ತುಂಬ ಖುಷಿ ಆಯಿತು. ಇಷ್ಟೊತ್ತಾದರೂ ದಿಸ್ ಲೇಟಾಗಿ ಸ್ಟಾರ್ಟ್ ಆಯ್ತು ಆ್ಯಕ್ಚುಲಾಗಿ ಫಸ್ಟು, ಅದಕ್ಕೆ ಕ್ಷಮೆ ಇರಲಿ. ನಮಗೂ ಅಷ್ಟೇ ಭಾಳ ಇದು ಬೇರೆ ಶೂಟಿಂಗ್ ಅಂದರೆ ಈಸಿಯಾಗಿ ಮಾಡ್ಬಿಡ್ಬೋದು, ಇದು ಭಾಳ ಕಷ್ಟ. ಆ, ಬೆಳಗ್ಗೆಯಿಂದ ಹೋಗ್ತಾ ಇರ್ಬೇಕೆಲ್ಲ ನೋಡಬೇಕು. ಬಟ್ ಅಭಿಮಾನಿಗಳು ನೋಡಿದ್ರೆ ಖುಷಿ ಇದೆ ಅಫ್ಕೋರ್ಸ್, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಬಟ್ ಆದರೂ ಈ ಮಾತುಗಳು, ಈ ಪೊಲಿಟಿಕಲ್ ಮಾತುಗಳು ಕೇಳ್ತಾ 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 ಎಲ್ಲರೂ ಮಾತಾಡ್ತಾ ಇರ್ತಾರೆ, ಟಯರ್ಡ್ ಆಗುತ್ತೆ. ಬಟ್ ಆದರೂ ಒಂದು ಮಜಾ ಇದೆ. ಆ, ನಮ್ಮ ಪತ್ನಿಗೋಸ್ಕರ ನೋ ಪ್ರಾಬ್ಲಮ್, ಅದನ್ನ ತಳ್ಕೊಂಡು ನಾವು ತಯಾರಾಗಿದ್ದೀವಿ. ಯಾಕಂದ್ರೆ ಒಂದು ಒಳ್ಳೆ ಆಸೆಯಿಂದ ಬಂದಿದ್ದಾರೆ, ಒಂದು ಒಳ್ಳೆ ವಿಷನ್ ಇಂದ ಬಂದಿದ್ದಾರೆ, ಚೆನ್ನಾಗಿ ಆಗಬೇಕು ಅಂತ. ಯಾಕಂದ್ರೆ ಆಲ್ರೆಡಿ ಅವರು ಶಕ್ತಿಧಾಮ್ ಅಂತ ಒಂದು ನಮ್ಮ ತಾಯಿ, ಆ, ತಂದೆ ಹಾಗೂ ಕೆಂಪಯ್ಯ ಅವರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ದು. ಅದು ಹೆಂಗಸರಿಗೋಸ್ಕರ ಸ್ಟಾರ್ಟ್ ಮಾಡಿದ್ದು. ಯಾರ್ಯಾರು ಶೋಷಣೆಗೆ ಒಳಗಾಗಿ ಬಂದವರು, ಪ್ರಾಬ್ಲಮ್ಸ್ ಇರೋರು ಹೆಣ್ಮಕ್ಳಿಗೆ ಅಲ್ಲಿ ಆಶ್ರಯ ಪಡಿತಾರೆ. ಕೌನ್ಸಿಲಿಂಗ್ ಅದು ಆದ್ಮೇಲೆ ಚೆನ್ನಾಗಾದ್ಮೇಲೆ ಅಲ್ಲಿಂದ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಬಟ್ಟೆ, ಊಟ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಅಲ್ಲೂ ಅಲ್ಲಿ ಶಕ್ತಿಧಾಮ ಅಂತ ಅದು ಅಪ್ಪಾಜಿ ಐಡಿಯಾ, ಅದು ಅಪ್ಪಾಜಿಗೆ ಐಡಿಯಾ ಅದು. ಅವರು ಅಲ್ಲಿ ಸ್ಟಾರ್ಟ್ ಆದ್ಮೇಲೆ ಒಂದು ನಾಲ್ಕು ಸಾವಿರದ ಹೆಣ್ಮಕ್ಳು ಅಲ್ಲಿಂದ ಆ, ಗುಣ ಆಗಿ ಹೋಗಿದ್ದಾರೆ, ಚೆನ್ನಾಗಿ ಹೋಗಿದ್ದಾರೆ. ಎಷ್ಟೋ ಜನ ಬ- ಒಬ್ಬೊಬ್ರು ಡೆಲಿವರಿ ಆಗ್ತರು, ಇನ್ನೇನು ಡೆಲಿವರಿ ಆಗ್ಬೇಕಾ ಆ ಟೈಮೆಲ್ಲ ಬಂದ್ಬಿಟ್ಟಿದ್ದಾರೆ. ಇವಾಗ ಮೋಸ ಮಾಡಿ ಇದು ಮಾಡಿದವರು, ಆ ಥರ ತುಂಬಾ ಕೇಸಸ್ಗಳು ಬಂತು. ಅದೆಲ್ಲ ಆದ್ಮೇಲೆ ಇವಾಗ ಎರಡ್ ಸಾವಿರದ ಹದಿನೇಳು ಯಾವಾಗ ನಮ್ಮ ತಾಯಿ ಹೋದ್ರು, ತಾಯಿ ಹೋದ್ಮೇಲೆ ಗೀತಾ ಅವರು ಅದಕ್ಕೆ ಪ್ರೆಸಿಡೆಂಟ್ ಆಗಿದ್ದಾರೆ. ನಾನು ಹೋಗ್ತೀನಿ ಅವ್ರ ಜೊತೆಲಿ ಯಾವಾಗಲೂ. ಆ್ಯಂಡ್ ಒಂದು ಇನ್ನೂರು ಹೆಣ್ಮಕ್ಳು ಓದ್ತಾ ಇದ್ದಾರೆ. ಆ, ಇವಾಗ ನಮ್ಮದೇ ಸ್ಕೂಲ್ ಇದೆ ಒಂದು ಟೂ ಇಯರ್ಸ್ ಇಂದ. ಅದನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಏನಂದ್ರೆ, ಆ, ಹೆಣ್ಮಕ್ಳು ಬಹಳ ಚೆನ್ನಾಗಿ ಎಲ್ಲ ದೇಶ ತಿಳ್ಕೋಬೇಕು, ಅಂದ್ರೆ ಪ್ರಪಂಚದ ಜ್ಞಾನ ಇರಬೇಕು. ಬರೀ ಓದೋದು, ಊಟ ಹಾಕೋದು, ನಾವು ಸೇವೆ ಮಾಡ್ತೀವಿ ಅಂದ್ಬಿಟ್ಟು ಊಟ ಕೊಡ್ತೀವಿ, ಮಲಗಿಸ್ತೀವಿ, ಎದ್ದೇಳ್ತೀವಿ, ಸ್ಕೂಲ್ಗೆ ಹೋಗ್ತಾರೆ, ಕಾಲೇಜ್, ಅದು ಮಾತ್ರ ಅಲ್ಲ. ಅವ್ರನ್ನ ಬಸ್ ಓಡಾಟ, ಬಸ್ ಹೋಗೋದು ಬೇರೆ ಕಾಲೇಜ್ಗೆ, ಯಾವ ಯಾವ ಟೆಕ್ನಿಕಲ್ ಕೋರ್ಸ್ ಯಾವ್ದಿದೆ ಅದನ್ನೆಲ್ಲ ಲಾಸ್ಟ್ ಇಯರ್ ಬಹಳ ಚೇಂಜಸ್ ಎಲ್ಲ ಮಾಡಿ, ಆ, ತುಂಬಾನೇ ಒಂದು ವಿಷನ್ ಇದೆ. ಒಂದು ಹೆಣ್- ಹೆಣ್ಮಕ್ಳು ಚೆನ್ನಾಗಿ ಓದ್ಬೇಕು, ಮುಂದೆ ಬರ್ಬೇಕನ್ನೋ ಒಂದು ಒಂದು ಮನೋಭಾವ ಇಟ್ಕೊಂಡಿರೋದು. ಹಾಗೂ ನಾವು ಮೂವತ್ತೆಂಟು ವರ್ಷ ಆಯ್ತು ಮದುವೆ ಆಗಿ. ಆ, ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದೆ. ನಮ್ಮ ತಾಯಿ ಹೆಂಗೆ ನಮ್ಮ ತಂದೆಯವರು ಚೆನ್ನಾಗಿ ನೋಡ್ಕೊಂಡ್ರೆ, ಆ ಥರ ಇವ್ರಿಗೆ ಬಿಸ್ನೆಸ್ ವೈಸ್ಲಾಗಲಿ ಎಲ್ಲಾದ್ರೂ ಚೆನ್ನಾಗಿ ನೋಡ್ಕೊಂಡಿದ್ರು. ಆಮೇಲೆ ಸಂಸಾರ ನಡೆಸೋದು ಅಷ್ಟು ಈಸಿ ಅಲ್ಲ. ಮೂವತ್ತೆಂಟು ವರ್ಷ ಆ, ಒಬ್ರೊಬ್ರು ಮಗಳಾಗಿ, ಹೆಂಡತಿಯಾಗಿ, ಸೊಸೆಯಾಗಿ, ತಾಯಿಯಾಗಿ, ಅತ್ತೆಯಾಗಿ, ಸ್ನೇಹಿತನಾಗಿ ಸಾಕಷ್ಟು ಒಂದು ಏನದು ಜವಾಬ್ದಾರಿಯನ್ನು ನೆರವೇರಿಸಿದ್ದಾರೆ. ಅಂಥವ್ರಿಗೆ ಪೊಲಿಟಿಕ್ಸ್ ನೆರವೇರಿಸೋದೇನು ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ಆಲ್ರೆಡಿ ಅವರು ಶಿವಮೊಗ್ಗಲ್ಲೇ ಹುಟ್ಟಿರೋದು, ಇಲ್ಲೇ ಓದಿರೋದು, ಬಂಗಾರಪ್ಪನವ್ರ ಮಗಳು, ಬಡವರು ಬಂದವ್ರ ಮಗಳು. ಅವ್ರಿಗೆಲ್ಲ ಯೂಶಲಿ ಸೇವೆ ಮಾಡೋ ಮನೋಭಾವ ಇನ್ನೂ ಜಾಸ್ತಿ ಇರುತ್ತೆ. ಆ, ಯಾಕಂದ್ರೆ ಯಾ ಇಲ್ಲದೆ ಇರೋರು ಅಂತ ಹೇಳಕ್ ಇಷ್ಟಪಡಲ್ಲ. ಆ, ಬೇಕಾದವ್ರಿಗೆ ನಾವು ಕೈ ಹಿಡಿಬೇಕು, ಅಂದ್ರೆ ಮೇಲ್ ಬರ ಕೈ ಹಿಡಿಬೇಕು. ಅದನ್ನ ಪಾಸಿಟಿವ್ ವೇಲಿ ಮನ್ಸು ಒಳ್ಳೆ ಮನ್ಸಿಂದ ಹಿಡಿಬೇಕು. ಒಳ್ಳೆ ಮನ್ಸಿಂದ ಯಾವ ಕೆಲಸ ಬೇಕಾದ್ರೆ ಮಾಡ್ಬೋದು. ಆ, ಹೇಳ್ತಾರೆ ಇರ್ತಾರೆ, ಏನ್ ಏನ್ ಮಾತಾಡಿದ್ರು, ಏನ್ ಎಕ್ಸ್ಪೀರಿಯನ್ಸ್ ಇದೆ, ತುಂಬಾ ಜನ ಕೇಳ್ತಾರೆ. ನನಗೆ ಕೇಳಿ ಎಷ್ಟೋ ಜನ ಏನ್ ಎಕ್ಸ್ಪೀರಿಯನ್ಸ್ ಸರ್, ಎಕ್ಸ್ಪೀರಿಯನ್ಸ್ ಯಾಕೆ ಬೇಕು ಸರ್ ಇದಕ್ಕೆ?
ಸೇವೆ ಮಾಡ್ಬೇಕನ್ನೋ ಒಂದು ಮನೋಭಾವ ಇರ್ಬೇಕು, ಅದು ಬೇಕು. ಎಕ್ಸ್ಪೀರಿಯನ್ಸ್ ಕಟ್ಕೊಂಡು ಏನ್ ಮಾಡ್ತೀರಾ? ಕೆಲವರು ಮಾತಾಡೋದೇ ಮಾಡಿಲ್ವಲ್ಲ ಎಷ್ಟೋ ಜನ. ನಾವು ನೋಡಕ್ ಹೋಗಲ್ಲ. ಎಲ್ಲ ಏನ್ ಏನ್ ಮಾಡ್ತೀವಿ, ಎಲ್ಲ ಇದ್ರಿಂದನೂ ಯಾರೋ ಹೇಳ್ತಾರೆ ಅವ್ರು ಇವ್ರು ಗ್ರೇಟ್, ಹೌದಾ ಅವ್ರು ಇವ್ರು ಗ್ರೇಟ್, ನಾವೆಲ್ಲ ನಂಬಿಡ್ತೀವಿ. ಅದು ಬೇಡ, ನಮ್ಮ ಮನ್ಸನ್ನ ನಾವು ನಂಬಬೇಕು, ನಮ್ಮ ನಮ್ಮ ಪಕ್ಕದ ಮನೆಯವ್ರನ್ನ ನಂಬಬೇಕು, ನಮ್ಮ ಬ್ರದರ್ಸ್ ನಂಬಬೇಕು, ನಮ್ಮ ತಮ್ಮದಿರನ್ನ ನಂಬಬೇಕು, ನಮ್ಮ ತಂಗ್ ತಂಗಿರ್ ನಂಬಬೇಕು, ನಮ್ಮವ್ರು ನಂಬೇಕು ಫಸ್ಟ್, ಆಮೇಲೆ ಇನ್ನೊಬ್ಬರು ನಂಬಬೇಕು. ಹೊರಗಡೆಯವ್ರು ಯಾರೋ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಕೇಳ್ಕೋಬೇಡಿ. ನಿಮ್ ಮನಸ್ಸು ಏನ್ ಹೇಳುತ್ತೆ ಅದು ಕೇಳಿ. ಎಲ್ಲರಿಗೂ ಅವಕಾಶ ಕೊಡ್ತೀರಲ್ಲ, ಅದೇ ರೀತಿ ಅವ್ರಿಗೊಂದು ಅವಕಾಶ ಕೊಡಿ. ಯಾಕೆ ಎಲ್ಲರಿಗೂ ಮೊದಲನೇ ಇರುತ್ತೆ, ಏನ್ ಮಾಡ್ತಾರೆ ಅಂತ ನೀವು ಹಾಕಿದ್ಮೇಲೆ ತಾನೇ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಮಾಡ್ತಾರಲ್ವಾ ಅಂತ. ಸೊ ಈಗ ನೋಡಿ, ಸರ್ಕಾರ ಆಲ್ರೆಡಿ ನಿಮ್ಗೆ ಇಷ್ಟೊಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನಾನು ಆ ಗ್ಯಾರಂಟಿಗಳ ಬಗ್ಗೆ ನಾನು ಮಾತಾಡ ನಂಗೆ ಗೊತ್ತಿಲ್ಲ, ಅದರ ಪೊಲಿಟಿಕಲಿ ಅವ್ರು ಏನ್ ಮಾಡ್ತಾರೆ ಮಾಡ್ಕೊಳ್ಳಿ. ಆದ್ರೆ ನಾನು ನನ್ನ ಹೆಂಡತಿ ಪರವಾಗಿ ನಾನೇ ಗ್ಯಾರಂಟಿ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ನನ್ಗೆ ಗೊತ್ತು, ನಂಬಿಕೆ ಇದೆ. ಯಾಕಂದ್ರೆ ನಮಗೆ ಬೇರೆ ಏನು ಅವಶ್ಯಕತೆ ಇಲ್ಲ. ದೇವ್ರು ನೀವು ಚೆನ್ನಾಗಿ ನಮ್ಗೆ ಚೆನ್ನಾಗಿ ಇಟ್ಕೊಂಡಿದ್ದೀರ, ನಮ್ಮನ್ನ ಎಲ್ಲಿ ಇಟ್ಕೊಂಡಿದ್ರೆ ಅಂದ್ರೆ ಸೂಪರ್ ಸ್ಟಾರ್ ಲೆವೆಲ್ನ ನಮ್ಗೆ ಒಂದು ಒಂದು ನೇಮ್ ಕೊಟ್ಟಿದ್ದೀರಾ, ಲೈಕ್ ಮಾಡ್ತೀರಾ, ಮತ್ತೆ ಸೆಲ್ಫಿಗಳು ತಗೋತೀರಾ, ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಇದೊಂದು ಇಪ್ಪತ್ತು ಇನ್ನು ಇನ್ನು ಒಂದು ಇಪ್ಪತ್ತು ಸಿನಿಮಾ ಇದೆ. ನಾನು ತಮಿಳ್ ಸಿನಿಮಾ ಬೇರೆ ಮಾಡ್ತಾ ಇದ್ದೀನಿ, ತೆಲುಗು ಮಾಡ್ತಾ ಇದ್ದೀನಿ. ಸೊ ಇನ್ನೇನ್ ಬೇಕು ನನಗೆ, ಸಾಕು. ಅವ್ರಿಗೂ ಪ್ರೊಡಕ್ಷನ್ ಹೌಸ್ ಇದೆ, ಗೀತಾ ಪಿಕ್ಚರ್ಸ್, ಮಗಳದ್ದು ಒಂದು ಪ್ರೊಡಕ್ಷನ್ ಹೌಸ್ ಇದೆ. ಪಿಕ್ಚರ್ಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು, ಅದು ನಡೀತಾ ಇರುತ್ತೆ. ಅಪಾರ್ಟ್ ಫ್ರಮ್ that ಇನ್ನೇನಿದೆ, ನಾವು ಜನಗಳಿಗೆ ಏನ್ ಕೊಡ್ಬೋದು, ಯಾವ ರೀತಿ ಕೊಡ್ಬೋದು, ಇದೊಂದು ಅವಕಾಶ ಬಂದಿದೆ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ಇದಕ್ಕೆ ಎಂ ಪಿ ಸೀಟ್ಗೆ ಒಂದು ಒಂದು ಅವಕಾಶ ಬಂದಿದೆ. ಒಳ್ಳೆ ಅವಕಾಶ ಅಂತ ಅವ್ರು ಫೀಲ್ ಮಾಡ್ತಾರೆ, ನಾನು ಮಾಡ್ಬೇಕು ಅಂತ. ಅವಾಗ ನಾವು ಸಪೋರ್ಟ್ ಮಾಡ್ಬೇಕು, ಅದಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದೀನಿ. ಇದೆಲ್ಲ ಇದೆ, ಅದು ಅದಲ್ಲದೆ ಇದೇನಪ್ಪ ಶಿವಣ್ಣ ಈ ಆಸೆ ಏನ್ ಬಂದು ಇಲ್ಲ, ಆಸೆ ಅಲ್ಲ, ಅದು ಸೇವೆ ಅಷ್ಟೇ. ನಮ್ಗೆ ಅದ್ರ ಸಂಪಾದನೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನೀವು ನಮ್ ಯಾರೇ ಯಾವ ಸ್ಥಾನಕ್ಕೆ ಬರ್ಬೇಕಂದ್ರೆ ನಿಮ್ಗಳು ನೀವೇ ಕಾರಣ. ಪ್ರತಿ ಪ್ರತಿ ಪ್ರತಿಕಾರವಾಗಿ ನಾವೇನ್ ಕೊಡ್ತೀವಿ ಅವ್ರಿಗೆ? ಒಳ್ಳೆ ಮನಸ್ಸಿಂದ ಸೇವೆ ಮಾಡ್ಬೇಕು. ಆ ಒಳ್ಳೆ ಮನಸ್ಸಿಗೆ ನೀವು ಶಕ್ತಿ ಕೊಡ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತೀವಿ. ಎಷ್ಟೋ ಜನ ಹೇಳಿದ್ರು, ಎಷ್ಟೆಷ್ಟು ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು, ಅದನ್ನ ಸ್ವಲ್ಪ ನೆನ್ಸ್ಕೊಂಡ್ಬಿಟ್ರೆ ಸಾಕು. ನಾನು ಬುದ್ಧಿವಂತ ಅಲ್ಲ, ನಾನು ನಂಬಿಡ್ತೀನಿ, ಇಲ್ಲ, ಬಟ್ ಆಮೇಲೆ ಆಮೇಲೆ ಗೊತ್ತಾಗುತ್ತೆ, ಇಲ್ಲ ರೀ ನಾವು ತಪ್ಪು ಮಾಡ್ತಾ ಇದೀವಿ ಅಂತ. ಬೇಡಿ, ಒಂದ್ ಚಾನ್ಸ್ ಕೊಡಿ, ನನಗೋಸ್ಕರ ಒಂದ್ ಚಾನ್ಸ್ ಕೊಡಿ ನೋಡಿ, ಆಮೇಲೆ ಖಂಡಿತ ಒಳ್ಳೇದಾಗುತ್ತೆ. ಇಷ್ಟು ಹೇಳ್ತಾ ನಾನು ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಇಲ್ಲಿ ತಮಿಳ್ನವ್ರು ಜಾಸ್ತಿ ಇದಾರೆ ಅಂತ ಕೇಳಿದೆ ಅಲ್ವಾ? ಎಲ್ಲಿ ಅವ್ರು ತಮಿಳ್ನವ್ರ ಅವರೆಲ್ಲ ಇಲ್ಲಿದಾರಲ್ವಾ? ಎಲ್ಲರಿಗೂ ವಣಕಂ.
ஜெயிலர் பாத்தீங்களா? பிடிச்சதா? கேப்டன் மில்லர் பாத்தீங்களா? பிடிச்சதா? Thank you. படம் நல்லா இருந்ததா படம்? நான் கூட சென்னை தான், சென்னையில தான் வளர்ந்தேன். நான் அங்கதான் பிறந்தது, அங்கதான் எஜுகேஷன் ஆச்சு. அதுக்கப்புறம் நாங்கள் எல்லாருமே ராஜ்குமார் பசங்க எல்லாருமே அங்கதான் அங்கதான் பிறந்தது. நான், என் ரெண்டு தம்பிங்க, ராகு, புனீத், லக்ஷ்மி, பூர்ணிமா எல்லாருமே அங்கதான் பிறந்தது. எங்களுக்கு அங்கே வீடு இருந்தது. இப்போ நீங்களாம் இங்க இருக்கிறது கன்னடா பேசுறீங்க எல்லாருமே, அது ಬೇಕು. ನಾವಲ್ಲಿ ಇರ್ಬೇಕಾದ್ರೆ ತಮಿಳ್ ಮಾತಾಡ್ತಿದ್ದು, ನೀವಿಲ್ ಬೇಕಾದ್ರೆ ಕನ್ನಡ ಮಾತಾಡ್ತಿರಲ್ಲ, ಅದು ಅದು ಗುಣ, ಅದು give and take, state and state ಯಾವಾಗಲೂ ಈ ರೀತಿ ಒಂದು ಸಂಬಂಧ ಇರ್ಬೇಕು. ನಾವ್ ಎಲ್ಲಿ ಹೋಗ್ತೀವೋ ಆ ಭಾಷೆ ನಾವು ಕಲಿಬೇಕು, ಅದಕ್ಕೆ ನಾವು ಕೊಡೋ ಮರ್ಯಾದೆ. ಯಾಕಂದ್ರೆ ಇಲ್ಲಿ ಊಟ ಮಾಡ್ಬೇಕಾದ್ರೆ ನಾವು ಈ ಭಾಷೆಗೆ ಮರ್ಯಾದೆ ಕೊಡ್ಬೇಕು, ನಾವಲ್ಲಿ ಊಟ ಮಾಡ್ತಿದ್ರೆ ಆ ಭಾಷೆಗೆ ಮರ್ಯಾದೆ ಕೊಡ್ತೀವಿ. ಎಲ್ಲ ಅಣ್ಣ ಅಣ್ಣ ತಮ್ಮದಿರ್ತಾರನ್ನೇ. ಬೇರೆ ವಿಷಯಗಳು ಇಶ್ಯೂಸ್ ಬರ್ತೀವಿ, ಇಶ್ಯೂಸ್ ಸಾಲ್ವ್ ಮಾಡೋ ಗೌರ್ಮೆಂಟ್ ಇದೆ, ನಾವ್ಯಾರು ಅಲ್ವಾ? ಇಷ್ಟು ಹೇಳ್ತಾ ಥ್ಯಾಂಕ್ಸ್ங்க. திருப்பி வரும்போது இன்னும் ಜಾಸ್ತಿ பேசல வேற மாதிரி, இப்போ வேணாம். ಓಕೆ, thank you. ಅಪ್ಪ ಎಲ್ಲರೂ ಇದು ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಆಶೀರ್ವಾದ ಮಾಡಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಊದುವ ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು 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 ಜೋರು, ಬಲ ಜೋರು ಜೋರು ಜೋರು. ರೇಷ್ಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಕುತಿ ಓಲೆಯ ತೊಟ್ಟ ಸಂಪಿಗೆ, ಬರುತ್ತಾಳಮ್ಮ ಬರುತ್ತಾಳೆ, ದಿಬ್ಬಣದಲ್ಲಿ ಬರುತ್ತಾಳೆ, ನಗುವ ಅಳುವ ಕುಣಿವ ಮುತ್ತಣ್ಣ. ಕಣ್ಣ ನೀರ ತೋರದೆ ಬೇರೆ ದಾರಿ ಕಾಣದೆ, ಕನ್ಯಾದಾನ ಮಾಡಿ ಕಳಿಸುವ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡೆಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು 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 ಜೋರು, ಬಲ ಜೋರು ಜೋರು ಜೋರು. ಕೃಷ್ಣ ಹುಡುಕಿದ ರಾಧೇನ, ರಾಮ ಹುಡುಕಿದ ಸೀತೇನ, ನಿನ್ನ ಹುಡುಕೋ ಮೀರೆ ಇವಳೇನಾ, ಕುಂತ್ರು ನಿಂತ್ರು ನೀನೇನ, ನಿಂದೆ ಕೂಡ ಧ್ಯಾನನ, ಕಾಣಿಸೋಮ್ಮೆ ಇವಳಿಗೆ ಯಜಮಾನ. ಎಲ್ಲ ಜೋಗಪ್ಪ ನಿನ್ ಅರಮಾನ, ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲ ಜೋಗಪ್ಪ ನಿಂತಳು ಮಾನೆ, ಎಲ್ಲ ಜೋಗಪ್ಪ ನಿನ್ನರಮಾನೆ, ಎಲ್ಲ ಜೋಗಪ್ಪ ನಿಂತಳು ಮಾನೆ, ಎಲ್ಲಿದ್ದಾರೆ ನನ್ನ ಅರಮಾನೆ, ಯಾಕಿಂಗೆ ಹುಡುಕುತ್ತಿ ಸುಮ್ಮ ನೀ, ಎನ್ನಿಸ್ಯ ಅಂತ ಒಸಿ ಏಳಂ ನೀ, ಎನ್ನಿಸ್ಯ ಅಂತ ಒಸಿ ಏಳಮ್ಮಿ. ಜೈ ಹಿಂದ್, ಜೈ ಕರ್ನಾಟಕ.